ಜೈನ ಧರ್ಮದ ಸ್ಥಾಪಕನು ಯಾರು? A Mahavira, B Gautama Buddha, C Kumbhakarna, D Haryanka A Mahavira ಎರಡು. ಮಹಾವೀರರಿಗೆ ಏನು ಬಿಂಬವಾಗಿ ಗುರುತಿಸಲಾಗುತ್ತದೆ? ಎ ಸಿಂಹ, ಬಿ ನಕ್ಷತ್ರ, ಸಿ ಧರ್ಮಚಕ್ರ, ಡಿ ಜೈನ ಚಿಹ್ನೆ ಉ ಡಿ ಜೈನ ಚಿಹ್ನೆ ಮೂರು. ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರ ಯಾರು? A Rishabhadeva, B Parshvanatha, C Mahavira, D Bhadrabahu C Mahavira ನಾಲ್ಕು. ಮಹಾವೀರರು ಯಾವ ವರ್ಣದಿಂದ ಸೇರಿದವರು? A Vaishya, B Brahmana, C Kshatriya, D Shudra C Kshatriya ಐದು. ಜೈನ ಧರ್ಮದ ಪ್ರಾಥಮಿಕ ತತ್ವ ಯಾವುದು? ಎ ಅಹಿಂಸೆ, ಬಿ ಯಜ್ಞ, ಸಿ ವೇದಪಾಠ, ಡಿ ಉಪನಯನವು ಎ ಅಹಿಂಸೆ ಆರು. ಜೈನ ಧರ್ಮದಲ್ಲಿ ಮುಕ್ತಿಗೆ ದಾರಿ ಯಾವುದು? ಎ ಭಕ್ತಿಯ ಮಾರ್ಗ, ಬಿ ಜ್ಞಾನ, ಶೀಲ, ತಪ, ಸಿ ಯಜ್ಞ ಮಾರ್ಗ, ಡಿ ದಾನ ಮಾರ್ಗವು ಬಿ ಜ್ಞಾನ, ಶೀಲ, ತಪ ಏಳು. ಜೈನ ಧರ್ಮದ ಮೊದಲ ತೀರ್ಥಂಕರ ಯಾರು? A Parshvanatha, B Bhadrabahu, C Rishabhadeva, D Mahavira C Rishabhadeva ಎಂಟು. ಮಹಾವೀರರು ಎಷ್ಟು ವರ್ಷ ಧ್ಯಾನದಲ್ಲಿ ಇದ್ದರು? ಎ ಹತ್ತು, ಬಿ ಹನ್ನೆರಡು, ಸಿ ಇಪ್ಪತ್ತು, ಡಿ ಮೂವತ್ತು ಉ ಬಿ ಹನ್ನೆರಡು ಒಂಬತ್ತು. ಜೈನ ಧರ್ಮದ ಪ್ರಾಚೀನ ಭಾಷೆ ಯಾವುದು? A Sanskrit, B Pali, C Prakrit, D Tamil C Prakrit ಹತ್ತು. ಜೈನ ಮುನಿಗಳು ಯಾವ ವಸ್ತ್ರ ಧರಿಸುತ್ತಾರೆ? ಎ ಕಪ್ಪು ವಸ್ತ್ರ, ಬಿ ಬಿಳಿ ವಸ್ತ್ರ, ಸಿ ನಗ್ನವಾಗಿರುತ್ತಾರೆ, ಡಿ ಕೆಂಪು ವಸ್ತ್ರ ಉ ಸಿ ನಗ್ನವಾಗಿರುತ್ತಾರೆ ದಿಗಂಬರ ಹನ್ನೊಂದು. ಜೈನ ಧರ್ಮದ ದ್ವೈತ ಸಿದ್ಧಾಂತ ಎಂದರೆ ಏನು? ಎ ಭಕ್ತಿ ಮತ್ತು ತಪಸ್ಸು, ಬಿ ಆತ್ಮ ಮತ್ತು ಅಜೀವ, ಸಿ ಯಜ್ಞ ಮತ್ತು ಹವನ, ಡಿ ಜ್ಞಾನ ಮತ್ತು ಧರ್ಮವು ಬಿ ಆತ್ಮ ಮತ್ತು ಅಜೀವ ಹನ್ನೆರಡು. ಜೈನ ಧರ್ಮದಲ್ಲಿ ಧರ್ಮಚಕ್ರದ ಬದಲಿಗೆ ಏನು ಉಪಯೋಗಿಸಲಾಗುತ್ತದೆ? ಎ ತ್ರಿಶೂಲ, ಬಿ ಜೈನ ಲಾಂಛನ, ಸಿ ಧರ್ಮಲಿಪಿ, ಡಿ ಜೈನ್ ಧ್ವಜವು ಬಿ ಜೈನ ಲಾಂಛನ ಹದಿಮೂರು. ಭದ್ರಬಾಹು ಯಾವ ಧರ್ಮಕ್ಕೆ ಸೇರಿದವರು? ಎ ಬೌದ್ಧ, ಬಿ ವೈಷ್ಣವ, ಸಿ ಜೈನ, ಡಿ ಶೈವವು ಸಿ ಜೈನ ಹದಿನಾಲ್ಕು. ಮಹಾವೀರರು ಯಾವ ರಾಜ್ಯದಲ್ಲಿ ಜನಿಸಿದರು? A Bihar, B Gandhara, C Mathura, D Avanti A Bihar ಹದಿನೈದು. ಜೈನ ಧರ್ಮದ ಉಪವಿಭಾಗಗಳು ಯಾವುವು? ಎ ಶ್ವೇತಾಂಬರ ಮತ್ತು ದಿಗಂಬರ, ಬಿ ತಂತ್ರಿಕ ಮತ್ತು ವಾಮಚಾರ, ಸಿ ಋಷಿ ಮತ್ತು ಯೋಗ, ಡಿ ಪೂರ್ವ ಮತ್ತು ಪಶ್ಚಿಮವು ಎ ಶ್ವೇತಾಂಬರ ಮತ್ತು ದಿಗಂಬರ ಹದಿನಾರು. ಮಹಾವೀರರು ಎಷ್ಟು ವರ್ಷ ಪ್ರಪಂಚದ ತ್ಯಾಗ ಮಾಡಿದರು? ಎ ಇಪ್ಪತ್ತೆಂಟು, ಬಿ ಮೂವತ್ತು, ಸಿ ನಲವತ್ತೆರಡು, ಡಿ ಎಪ್ಪತ್ತೆರಡು ಉ ಬಿ ಮೂವತ್ತು ಹದಿನೇಳು.
ಜೈನ ಧರ್ಮದ ದೇವರುಗಳ ಹೆಸರು ಏನು? ಎ ಬೋಧಿಸತ್ವ, ಬಿ ಅಹಂಕಾರ, ಸಿ ತೀರ್ಥಂಕರ, ಡಿ ಭಕ್ತರು. ಉ ಸಿ ತೀರ್ಥಂಕರ. ಹದಿನೆಂಟು. ಜೈನ ಧರ್ಮದ ಪವಿತ್ರ ಗ್ರಂಥ ಯಾವುದು? ಎ ತ್ರಿಪಿಟಕ, ಬಿ ಅಗಮಗಳು, ಸಿ ವೇದಗಳು, ಡಿ ರಾಮಾಯಣ. ಉ ಬಿ ಅಗಮಗಳು. ಹತ್ತೊಂಬತ್ತು. ಜೈನ ಧರ್ಮದ ಪ್ರಮುಖ ಭಿಕ್ಷು ಯಾರು? A Chanakya, B Bodhidharma, C Bhadrabahu, D Ashvaghosha. ಉ C Bhadrabahu. ಇಪ್ಪತ್ತು. ಜೈನ ಧರ್ಮದ ಎಂಥ ಸ್ಥಿತಿಗೆ ಮುಕ್ತಿಯು ಸಿಗುತ್ತದೆ? ಎ ಮೋಕ್ಷ, ಬಿ ನಿಸ್ವಾರ್ಥ, ಸಿ ಅಧರ್ಮ, ಡಿ ತಪಸ್ಸು. ಉ ಎ ಮೋಕ್ಷ. ಭಾಗ ಎರಡು, ಬೌದ್ಧ ಧರ್ಮ ಎಂಸಿಕ್ಯೂಎಸ್ ಇಪ್ಪತ್ತೊಂದರಿಂದ ನಲವತ್ತು. ಇಪ್ಪತ್ತೊಂದು. ಬೌದ್ಧ ಧರ್ಮದ ಸ್ಥಾಪಕ ಯಾರು? A Mahavira, B Chanakya, C Gautama Buddha, D Ashoka. ಉ C Gautama Buddha. ಇಪ್ಪತ್ತೆರಡು. ಬುದ್ಧನು ಬೋಧಿಸಿದ ತ್ರಿರತ್ನಗಳು ಯಾವುವು? ಎ ಬುದ್ಧ, ಧಮ್ಮ, ಸಂಘ, ಬಿ ಬುದ್ಧ, ಶ್ರದ್ಧೆ, ತಪ, ಸಿ ಬುದ್ಧ, ಮಂತ್ರ, ಯಜ್ಞ, ಡಿ ಧರ್ಮ, ಆತ್ಮ, ದೇವತೆಯು. ಎ ಬುದ್ಧ, ಧಮ್ಮ, ಸಂಘ. ಇಪ್ಪತ್ಮೂರು. ಬುದ್ಧನು ಎಲ್ಲಿ ಜನಿಸಿದರು? A Bodhgaya, B Lumbini, C Kashi, D Gaya. ಉ B Lumbini. ಇಪ್ಪತ್ನಾಲ್ಕು. ಬುದ್ಧನು ಎಲ್ಲಿ ಬೋಧಿಯನ್ನು ಪಡೆಯಿದರು? A Gaya, B Sarnath, C Bodhgaya, D Lumbini. U C Bodhgaya. ಇಪ್ಪತ್ತೈದು. ಬುದ್ಧನು ಮೊದಲ ಉಪದೇಶವನ್ನು ಎಲ್ಲಿ ನೀಡಿದರು? A Gaya, B Kashi, C Sarnath, D Pataliputra. ಉ C Sarnath. ಇಪ್ಪತ್ತಾರು. ಬೌದ್ಧ ಧರ್ಮದ ತ್ರಿಪಿಟಕಗಳು ಯಾವ ಭಾಷೆಯಲ್ಲಿ ಇದ್ದವು? A Sanskrit, B Pali, C Tamil, D Hindi. ಉ B Pali. ಇಪ್ಪತ್ತೇಳು. ಬೌದ್ಧ ಧರ್ಮದ ಪ್ರಮುಖ ಶಾಖೆಗಳು ಯಾವುವು? ಎ ಮಹಾಯಾನ ಮತ್ತು ಹೀನಯಾನ, ಬಿ ಶೈವ ಮತ್ತು ವೈಷ್ಣವ, ಸಿ ದಿಗಂಬರ ಮತ್ತು ಶ್ವೇತಾಂಬರ, ಡಿ ಲಾಮಾ ಮತ್ತು ಋಷಿಯು. ಎ ಮಹಾಯಾನ ಮತ್ತು ಹೀನಯಾನ. ಇಪ್ಪತ್ತೆಂಟು. ಬೌದ್ಧ ಧರ್ಮ ಯಾವ ರಾಜನ ಕಾಲದಲ್ಲಿ ಹೆಚ್ಚು ವಿಸ್ತರಿಸಿತು? A Ajatashatru, B Chandragupta, C Ashoka, D Haryanka. ಉ C Ashoka. ಇಪ್ಪತ್ತೊಂಬತ್ತು. ಬೌದ್ಧ ಧರ್ಮದ ಪ್ರಥಮ ಸಮಾವೇಶ ಎಲ್ಲಿ ನಡೆಯಿತು? A Vaishali, B Rajgriha, C Pataliputra, D Lumbini. ಉ B Rajgriha. ಮೂವತ್ತು. ಬೌದ್ಧ ಧರ್ಮದ ಪ್ರಚಾರಕ ಅಶೋಕನು ಯಾರನ್ನು ಕಳುಹಿಸಿದನು? A Mahavira, B Upagupta, C Mahendra ಮತ್ತು ಸಂಗಮಿತ್ತ, ಡಿ ಚಾಣಕ್ಯ. ಉ ಸಿ ಮಹೇಂದ್ರ ಮತ್ತು ಸಂಗಮಿತ್ತ. ಮೂವತ್ತೊಂದು. ಬೌದ್ಧ ಧರ್ಮದ ಮುಖ್ಯ ತತ್ವ ಯಾವುದು? ಎ ಅಹಿಂಸೆ, ಬಿ ಆರ್ಯ ಸತ್ಯಗಳು, ಸಿ ತಪಸ್ಸು, ಡಿ ಭಕ್ತಿಯು. ಬಿ ಆರ್ಯ ಸತ್ಯಗಳು. ಮೂವತ್ತೆರಡು. ಬುದ್ಧನು ಯಾರಿಗೆ ಉಪದೇಶ ನೀಡಿದನು ಮೊದಲು? ಎ ಬ್ರಾಹ್ಮಣ, ಬಿ ಐದು ಶಿಷ್ಯರಿಗೆ, ಸಿ ಮೈಸೂರು ಜನತೆಗೆ, ಡಿ ರಾಜ ಅಜಾತಶತ್ರು. ಉ ಬಿ ಐದು ಶಿಷ್ಯರಿಗೆ. ಮೂವತ್ಮೂರು.
ಬೌದ್ಧ ಧರ್ಮ ಯಾವ ದೇಶದಲ್ಲಿ ಹೆಚ್ಚು ಹರಡಿತು? A England, B America, C China ಮತ್ತು ಜಪಾನ್, ಡಿ ರಷ್ಯಾವು ಸಿ ಚೀನಾ ಮತ್ತು ಜಪಾನ್. ಮೂವತ್ನಾಲ್ಕು. ಬೌದ್ಧ ಧರ್ಮದಲ್ಲಿ ಉಪಾಸನೆಯ ಸ್ಥಳ ಯಾವುದು? ಎ ಮಂದಿರ, ಬಿ ಚೈತ್ಯ ಮತ್ತು ವಿಹಾರ, ಸಿ ದರ್ಗಾ, ಡಿ ಗುಫೆಯು ಬಿ ಚೈತ್ಯ ಮತ್ತು ವಿಹಾರ. ಮೂವತ್ತೈದು. ಬುದ್ಧನು ಯಾವ ವೃಕ್ಷದ ಕೆಳಗೆ ಬೋಧಿ ಪಡೆದನು? ಎ ಆಮಳೆ ಮರ, ಬಿ ಅಶೋಕ ಮರ, ಸಿ ಬೋಧಿವೃಕ್ಷ, ಡಿ ಬಾಳೆ ಮರ, ಉ ಸಿ ಬೋಧಿವೃಕ್ಷ. ಮೂವತ್ತಾರು. ಬೌದ್ಧ ಧರ್ಮದಲ್ಲಿ ಸಂಕಲ್ಪ ಹೇಗಿರಬೇಕು? ಎ ಕಠಿಣ ತಪಸ್ಸು, ಬಿ ಮಧ್ಯಮ ಮಾರ್ಗ, ಸಿ ಧನಸಂಪತ್ತು, ಡಿ ತ್ಯಾಗವು ಬಿ ಮಧ್ಯಮ ಮಾರ್ಗ. ಮೂವತ್ತೇಳು. ಬೌದ್ಧ ಧರ್ಮದ ತ್ರಿಪಿಟಕಗಳು ಯಾವುವು? ಎ ವಿನಯ ಪಿಟಕ, ಸೂತ್ರ ಪಿಟಕ, ಅಭಿಧಮ್ಮ ಪಿಟಕ, ಬಿ ವೇದ, ಉಪನಿಷತ್, ಪುರಾಣ, ಸಿ ರಾಮಾಯಣ, ಮಹಾಭಾರತ, ವೇದ, ಡಿ ಧರ್ಮಪದ, ಸೂತ್ರ, ವೇದವು ಎ ವಿನಯ ಪಿಟಕ, ಸೂತ್ರ ಪಿಟಕ, ಅಭಿಧಮ್ಮ ಪಿಟಕ. ಮೂವತ್ತೆಂಟು. ಬುದ್ಧನು ಎಷ್ಟು ವರ್ಷ ಜೀವಿಸಿದನು? ಎ ಅರವತ್ತು, ಬಿ ಎಪ್ಪತ್ತು, ಸಿ ಎಂಬತ್ತು, ಡಿ ತೊಂಬತ್ತು, ಉ ಸಿ ಎಂಬತ್ತು. ಮೂವತ್ತೊಂಬತ್ತು. ಬುದ್ಧನು ಪರಿನಿರ್ವಾಣ ಪಡೆದ ಸ್ಥಳ ಯಾವುದು? A Gaya, B Bodhgaya, C Kushinagar, D Lumbini, ಉ C Kushinagar. ನಲವತ್ತು. ಬೌದ್ಧ ಧರ್ಮವು ಯಾವುದು ನಿರಾಕಾರ ತತ್ವವನ್ನು ಬೋಧಿಸುತ್ತದೆ? ಎ ಆತ್ಮವಾದ, ಬಿ ಶೂನ್ಯವಾದ, ಸಿ ದ್ವೈತವಾದ, ಡಿ ದೇಹವಾದ, ಉ ಬಿ ಶೂನ್ಯವಾದ.